ಎಲ್ಲ ರೈತ ಬಾಂಧವರಿಗೂ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತ. ಸೊ ಈ ದಿನ ನಾವು ದೊಡ್ಡಪಟ್ನಿಗೆರೆ ಗ್ರಾಮ ಜೈರಾಮ್ ಅಂತಂತ ಅವರ ಒಂದು ಟೊಮೆಟೊ ಫೀಲ್ಡ್ ಅಲ್ಲಿ ಇದ್ದೀವಿ. ಸೊ ಈ ವರ್ಷ ಅವರಿಗೆ ಟೊಮೆಟೊ ಬೆಳೆ ಬಗ್ಗೆ ಸಂಪೂರ್ಣವಾಗಿ ಸಮಗ್ರವಾದ ನಿರ್ವಹಣೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಸೊ ಅದ್ರ ಬಗ್ಗೆ ಮಾಹಿತಿ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸೊ ಜೈರಾಮಣ್ಣವರು, ಸೊ ಎಷ್ಟು ಎಕರೆ ಜಮೀನಿದೆ ಜೈರಾಮಣ್ಣ?
ಹೌದು ಸರ್, ಹೌದು. ನಮ್ಮದು ಇದು 1.5 ಎಕರೆ ಬರುತ್ತೆ ಸರ್. ಹೌದು ಸರ್.
1.5 ಎಕರೆ ಇದೆ. ಇದನ್ನ ಟೊಮೆಟೊ ಜೊತೆ ಬೇರೆ ಏನೇನು ಬೆಳೆ ಬೆಳಿತೀರಿ?
ಟೊಮೆಟೊ ಏನು ಬೆಳೀತಾ ಇಲ್ಲ ಸರ್, ನಮ್ಮದು ಅಡಿಕೆ ಇದೆ, ತೆಂಗು ಇದೆ.
ಅಡಿಕೆ ಇದೆ. ಓಕೆ.
ಇಲ್ಲಿ ತರಕಾರಿ ನಾನು ಒಂದು 25 ವರ್ಷದಿಂದಲೂ ಬೆಳೀತಾ ಇದ್ದೀನಿ ಸರ್.
ತರಕಾರಿ ಎಷ್ಟು ವರ್ಷದಿಂದ ಬೆಳೀತಾ ಇದೆ? 25 ವರ್ಷ. ಏನೇನು ತರಕಾರಿ ಬೆಳಿತಿದ್ದೀರಿ ಸರ್?
ಮುಳಗಾಯಿ, ಬದನೆ, ಮೆಣಸು ಗಿಡ.
ಓಕೆ. ಟೊಮೊಟೊ, ಮೆಣಸಿನ ಗಿಡ,
ಇವಾಗ ಮೇನ್ ಅಂದರೆ ಟೊಮೆಟೊನೇ ಸರ್ ಬೆಳೀತಾ ಇರೋದು.
ಟೊಮೊಟೊನೇ ಬೆಳೀತಾ ಇರೋದು.
ಹೌದು ಸರ್, ಹೌದು ಸರ್,
ಸೊ ಇಷ್ಟು ವರ್ಷದಿಂದ ನೀವು ಟೊಮೊಟೊ ಬೆಳೀತಾ ಇದ್ರಿ.
ಹೌದು ಸರ್.
ಸೊ ಏನೇನು ಸಮಸ್ಯೆಗಳು ಜಾಸ್ತಿ ಬರ್ತಾ ಇತ್ತು?
ಸಮಸ್ಯೆನೇ ಜಾಸ್ತಿ ಇತ್ತು ಸರ್.
ಏನೇನು ಸಮಸ್ಯೆ?
ಈ ಅಂಗಮಾರಿ ಬರೋದು, ಕಂಟ್ರೋಲ್ ಆಗ್ತಿರ್ಲಿಲ್ಲ, ಎಲೆ ಚುಕ್ಕಿ, ಕಾಯಿ ಸಿಡುಬು ಬರೋದು ಸರ್, ಅದು ನಿಯಂತ್ರಣ ಬರ್ತಿರ್ಲಿಲ್ಲ.
ಓಕೆ ಓಕೆ ಓಕೆ.
ಮತ್ತು ನಾವು ಸರಿಯಾಗಿ ಸಿಕ್ಕಾಪಟ್ಟೆ ಗೊಬ್ಬರ ಕೊಟ್ಟು ವೇಸ್ಟ್ ಮಾಡ್ಕೊಂತ ಇತ್ತು ಸರ್.
ವೇಸ್ಟ್ ಸರಿಯಾದ ರೀತಿಯಾದ ಮಾಹಿತಿ ಇರ್ತಿರ್ಲಿಲ್ಲ ನಿಮಗೆ, ಮಾಹಿತಿ ಇರಲಿಲ್ಲ.
ಮಾಹಿತಿ ಇಲ್ಲ ಸರ್. ಸುಮ್ಮನೆ ತರೋದು, ಗೊಬ್ಬರ ಹಾಕೋದು, ಇದು ಮಾಡ್ತಾ ಇತ್ತು ಸರ್.
ಓಕೆ. ಈಗ ಟೋಟಲ್ ಎಷ್ಟು ಗಿಡ ಹಾಕಿದ್ರಿ ಟೊಮೊಟೊ?
ಇದು ಒಂದು 7,500 ಗಿಡ ಇದೆ.
7,500 ಗಿಡ ಹಾಕಿದ್ರಿ.
ಹೌದು ಸರ್.
ಈ 7,500 ಗಿಡಕ್ಕೆ ಇಲ್ಲಿಗೆ ಎಷ್ಟು ಬಾಕ್ಸ್ ಕೊಯ್ದಿದ್ರಿ ಸರ್?
ಇಲ್ಲಿಗೆ ಒಂದು 50 ಸೇರಿ ಒಂದು 500 ಬಾಕ್ಸ್ ಆಯ್ತು ಸರ್.
500 ಬಾಕ್ಸ್ ಆಗಿದೆ.
ಆಯ್ತು, ಹೌದು.
ಸೊ ಮಾರ್ಕೆಟಲ್ಲಿ ಏನು ರೇಟ್ ಹೋಗಿದೆ?
ಮಾರ್ಕೆಟೆಲ್ಲ ಹೈ ರೇಟೇ ಹೋಯ್ತು ಸರ್.
ಹೈ ರೇಟೇ ಹೋಗಿದೆ.
1200, 1100, 900.
ಅವರೇಜ್ ಒಂದು 900 ರೂಪಾಯಿ ರೇಟಿಗೆ ಹೋಗಿದೆ, ಅವರೇಜ್ ಹೋಗಿದೆ.
ಹೌದು ಸರ್, ಹೌದು ಸರ್. ಆಯ್ತು ಆಯ್ತು ಆಯ್ತು
ಸೊ ಈ 500 ಬಾಕ್ಸ್ ಕೊಯ್ದಿದ್ದೀನಿ ಅಂದ್ರಲ್ಲ ಸರ್, ಈ 500 ಬಾಕ್ಸಿಗೆ ಎಷ್ಟು ಡ್ಯಾಮೇಜ್ ಬಂದಿದೆ?
ಆಯ್ತು. ಡ್ಯಾಮೇಜ್ ಇಲ್ಲ ಸರ್. ಹೋದ ಸರಿ ಒಂದು ಅರ್ಧ ಬಾಕ್ಸ್ ಬಂದಿತ್ತು.
ಹೋಸತಿ ಅರ್ಧ ಬಾಕ್ಸು,
ಇವತ್ತು ಸರಿ 200 ಬಾಕ್ಸ್ ಕೊಯ್ತಾ ಇದೀನಿ. ಇವತ್ತು ಏನು ಒಂದು ಬಾಕ್ಸ್ ಬರ್ಬೋದು ಸರ್.
ಒಂದು ಬಾಕ್ಸ್ ಬರ್ಬೋದು.
ಮಾಮೂಲಿ ಮೀಡಿಯಮ್ ತೆಗಿತೀವಿ ಸಣ್ಣದ್ದು.
ಓಕೆ. ಸೊ ಈಗ ನೋಡ್ತಾ ಇದ್ದೀರಿ, ಈಗ ಟೊಮೊಟೊ ನಾಟಿ ಮಾಡಿದಿರಿ.
ಇನ್ನೇ
ಮುಂಚೆ ಎಲ್ಲ ಸಾಲಿಂದ ಸಾಲಿಗೆ ಎಷ್ಟು ಅಂತರ ಕೊಡ್ತಾ ಇದ್ರಿ?
ಸಾಲಿಂದ ಸಾಲಿಗೆ ಹೆಂಗ್ ಬೇಕಂಗೆ ಹೊಡಿತಿದ್ದು ಸರ್. 80 ಸಾಲು ಮಾಡ್ತಾ ಇದ್ದು ಇದರಲ್ಲಿ.
ಓಕೆ. ಈ ವರ್ಷ ಎಷ್ಟು ಸಾಲು ಮಾಡಿದಿರಿ?
ಇವಾಗ ಈ ವರ್ಷ 65 ಸಾಲು ಮಾಡಿದ್ದೀವಿ ಸರ್.
65 ಸಾಲು. ಅಂದ್ರೆ ಸಾಲಿಂದ ಸಾಲಿಗೆ ಕೊಟ್ಟಿರೋ ಅಂತರನೂ ಜಾಸ್ತಿ ಮಾಡಿದಿರಿ, ಗಿಡದಿಂದ ಗಿಡಕ್ಕೆ ಕೊಟ್ಟಿರೋ ಅಂತರನು.
ಹೌದು, ಡಿಸ್ಟೆನ್ಸ್ ಜಾಸ್ತಿ ಜಾಸ್ತಿ ಮಾಡಿದ್ದೀವಿ ಸರ್. ಅದು ಎರಡಡಿ ಮಾಡಿದ್ದೀವಿ ಸರ್.
ಸೊ ಸ್ಟಾರ್ಟಿಂಗ್ ಇಂದನೂ ನಿಮಗೆ ಬೆಳೆಗಳ ಬಗ್ಗೆ ಏನೇನು ಮಾಹಿತಿ ಕೊಡ್ತಾ ಬಂದ್ರು?
ಮಾಹಿತಿ ನಿಮ್ಮದೇ ಸರ್, ಎಲ್ಲ ಮೇನ್ ಮಾಹಿತಿ ಎಲ್ಲ ನಮ್ಮ ನಟರಾಜಣ್ಣರೇ ಬಂದು ನೋಡ್ಕೊಂಡು ನಮ್ಮನಿಗೆ ವಿಸಿಟ್ ಕೊಟ್ಟು ಕೊಟ್ಟು ಭಾರಿ ಸರಿ ಭಾರಿ ನೀಟಾಗಿ ಮಾಡಿಸಿದ್ದಾರೆ, ಮತ್ತು ನಮಗೆ ಔಷಧಿ ಒಂದು ಮೇನ್ ಬಿಟ್ಟರೆ ನಾವು ಗೊಬ್ಬರನೇ ಕೊಟ್ಟಿಲ್ಲ ಸರ್.
ಓಕೆ. ನೀಟಾಗಿ ಮಾಡಿಸಿದೀವಿ. ಓಕೆ. ಎಲ್ಲ ಡ್ರಿಪ್ಪಲ್ಲಿ ಕೊಟ್ಟಿರ್ತಕ್ಕಂಥ ರಸವಾರಿ ಪದ್ಧತಿನಲ್ಲೇ ನಾವು ಕೊಟ್ಟಿರ್ತಕ್ಕಂಥದ್ದು.
ಆಯ್ತು ಆಯ್ತು, ಹೌದು ಹೌದು. ನಾವು ತಳಕ್ಕೆ ಒಂದು 8 ಚೀಲ ಬೇವಿನ ಹಿಂಡಿ, ಒಂದು 5 ಚೀಲ DAP, ಒಂದು 3 ಚೀಲ 10-26, ಒಂದು 4 ಚೀಲ ಸೂಪರು, ಇಂಥದ್ದು ತಳಕ್ಕೆ ಕೊಟ್ಟದ್ದು ಬಿಟ್ಟರೆ ಇದುವರೆಗೂ ನಾವು ಗೊಬ್ಬರನೇ ಸೋಗ್ಸಿಲ್ಲ ಸರ್.
ಓಕೆ okay ಓಕೆ ಓಕೆ ಓಕೆ. ಸೊ ಮೇಲ್ಗೊಬ್ಬರ ನೀವು ಕೊಡ್ದಂಗೆ ಬರೀ ರಸವಾರಿ ಪದ್ಧತಿನಲ್ಲೇ ಕೊಡ್ತಾ ಬಂದಿದ್ದೀರಿ.
ಹೌದು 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 ಸರ್, ಹೌದು ಸರ್, ಬರೀ ಹೌದು
ಸೊ ಇಲ್ಲಿ ಕೆಲವೊಂದು ಮಾಹಿತಿ ಕೊಟ್ಟು ಚೆಂಡು ಹೂವಿನ ಗಿಡ ಹಾಕೋದ್ರ ಬಗ್ಗೆ, ಸೊ ಸುತ್ತಲೂ ಬಾರ್ಡ್ರಲ್ಲಿ ಚೆಂಡು ಹೂವಿನ ಗಿಡ, ಆಮೇಲೆ ನಿಮಗೆ ಹಳದಿ ಪೇಪರ್ನು ಹಾಕಕ್ಕೆ ಹೇಳಿದ್ದು.
ಹೌದು ಸರ್, ಅದು ಹೌದು ಹೌದು ಹೌದು.
ಸೊ ಈ ಎಲ್ಲ ಮಾಹಿತಿಗಳು ನಿಮ್ಗೆ ಯಾವ ರೀತಿಯಾಗಿ ನಿಯಂತ್ರಣ ಕ್ರಮ ಬಂದಿದೆ?
ಆಯ್ತು ಸರ್. ಇಲ್ಲ ಸರ್, ಎಲ್ಲ ನಮಗೆ 100% ನಿಯಂತ್ರಣಕ್ಕೆ ಬಂದಿತ್ತು ಸರ್ ಈ ಸರ್. ಹೌದು ಹೌದು
ನಿಯಂತ್ರಣಕ್ಕೆ ಬಂದಿದೆ. ಸೊ ಇಲ್ಲಿಗೆ 4 ಕೊಯ್ಲು ಕೊಯ್ದೀನಿ ಅಂತಂತ ಹೇಳಿದ್ರಿ.
ಹೌದು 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 ಸರ್.
ಈ ಗಿಡ ನೋಡ್ತಾ ಇದ್ರೆ ಇನ್ನು ಎಷ್ಟು ಕೊಯ್ಲನ್ನ ಕೊಯ್ಬೋದು ಅಂತಕ್ಕಂಥ ಭರವಸೆ ಇದೆ?
ಈ ಗಿಡ ನೋಡಿ ಇನ್ನೂ 12 ಕೊಯ್ಲು ಕೊಯ್ಬೇಕು ಸರ್.
12 ಕೊಯ್ಲು ಕೊಯ್ಬೋದು ಅಂತಕ್ಕಂಥ ಭರವಸೆ ಇದೆ.
ಹೌದು ಹೌದು ಸರ್. ಹೌದು ಹೌದು
ಸೊ ಇಲ್ಲಿ ನಾವು ನೋಡ್ತಾ ಇದ್ವಿ, ನೀವು ಪ್ರತಿ ಸತಿನೂ ಬರ್ತಾ ಇದ್ವಿ ನಮ್ಮ ಕ್ಲಿನಿಕ್ಕಿಗೆ, ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ವೈಜ್ಞಾನಿಕವಾಗಿ ಯಾವ ರೀತಿ ಅನುಕೂಲ ಆಗ್ತಾ ಇತ್ತು?
ಹೌದು ಸರ್. ಎಲ್ಲ ಥರಕ್ಕೂ ಅನುಕೂಲ ಇದೆ ಸರ್.
ಓಕೆ ಓಕೆ,
ಎಲ್ಲ ಥರಕ್ಕೂ ಅನುಕೂಲ ಇದೆ. ಯಾವುದು ವೇಸ್ಟ್ ಇಲ್ಲ, ಎಲ್ಲ ಕಾಸ್ಟ್ಲಿ ರೇಟಿಂದು ಒಳ್ಳೆ ಔಷಧಿ ಕೊಟ್ಟಿದ್ದಾರೆ ನಮಗೆ ಈ ಸರಿ ಮಾತ್ರ.
ಒಳ್ಳೆ ಔಷಧಿ ಕೊಟ್ಟಿದ್ದೀವಿ.
ಬೇರೆ ಅಂಗಡಿಗಳಿಗೆಲ್ಲ ಒಂದೇ ಥರದ್ದು ಕೊಡ್ತಾಯಿದ್ರು ಇಲ್ಲಿವರೆಗೂ.
ಓಕೆ, ಸೊ ಇಲ್ಲಿ ಸರಿಯಾದ ರೀತಿಯಲ್ಲಿ ಬೆಳೆಗಳಿಗೆ ಅವಶ್ಯಕತೆಗೆ ತಕ್ಕಂತೆ ಪ್ರಾಬ್ಲಮಿಗೆ ಏನ್ ಬೇಕೋ ಆ ರೀತಿಯಾಗಿ ನಾವು ಸಲಹೆಗಳನ್ನ ಕೊಡ್ತಾ ಬಂದು, ಸೊ ಈ ಎಲ್ಲ ಸಲಹೆಗಳು ನಿಮ್ಮ ಟೊಮೊಟೊ ಬೆಳೆನಲ್ಲಿ ನಿಮಗೆ ಆರ್ಥಿಕವಾಗಿ ಲಾಭ ತರುತ್ತೆ ಅಂತಕ್ಕಂಥ.
ಅದು ಬಿಟ್ಟರೆ ಬೇರೆ ನಾನು ಹೌದು ಹೌದು ಸರ್. ಅದು ಹೌದು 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 ಹೌದು. ಲಾಭನೇ ಸರ್ ಇದು. ಎಂಥ ರೈತರಿಗಾದರೂ ಹೇಳೋದೇನೆಂದರೆ ಒಂದು 300-400 ರೂಪಾಯಿ ಇದ್ರೂ ಈಗ 1.5 ಎಕರೆಗೆ ಹೆಚ್ಚು ಕಡಿಮೆ ಒಂದು 1300-400 ಬಾಕ್ಸ್ ಇಳುವರಿ ಬರ್ತಾ ಇದೆ.
ಓಕೆ, ಇಳುವರಿ ಬರ್ತಾ ಇದೆ.
ನಮ್ದು ಮುಂಚೆ ಎಲ್ಲ 600-700 ಬಾಕ್ಸ್ಗೆ ನಾವು 5 ಬೀಡು 4 ಬೀಡಿಗೆ 6 ಬೀಡಿಗೆ ಕ್ಲೋಸ್ ಆಗುವ ಸರ್.
ಓಕೆ, ಸೊ ಇವಾಗ ಈ ಟೊಮೊಟೊ ನಾಟಿ ಮಾಡಿದ್ರಿಂದ ಇಲ್ಲಿ ತನಕ ನೋಡ್ತಾ ಇದ್ದೀರಿ, ವಾತಾವರಣ ಯಾವ ತರ ಇತ್ತು ಸರ್?
ಹೌದು ಸರ್. ವಾತಾವರಣ ಎಲ್ಲ ಥರಕ್ಕೂ ಇದೆ ಸರ್.
Okay
ಇದು ಇಬ್ಬಣೆ ಆಗಿರ್ಬೋದು, ಕಾವಳ ಬಿದ್ದಿರೋದು, ಶೀತ ಜಾಸ್ತಿ ಆಗಿರೋದು.
okay, ಸೊ ಸ್ಟಾರ್ಟಿಂಗ್ ನಾಟಿ ಮಾಡಿದಾಗ ಒಂದು 10 ದಿನದ ನಂತರ ಕಂಟಿನ್ಯೂಸ್ ಮಳೆ ಬಂತು ಒಂದು ವಾರ.
ಹೌದು ಹೌದು ಸರ್. ಅವಾಗ ಫುಲ್ಲು ಮಳೆ ಒಂದು ವಾರ ಹಿಡೀತು ಸರ್. ಅದು
ಓಕೆ, ಆ ಸಮಯದಲ್ಲಿ ನಮ್ಮ ಒಂದು ಮಾಹಿತಿಗಳು ನಿಮಗೆ ಟೊಮೊಟೊದಲ್ಲಿ ಯಾವ ತರ?
ಅದೇ ನಮಗೆ ಮೇನ್ ಪಾಯಿಂಟ್ ಆಯ್ತು ಸರ್ ಅದು.
ಓಕೆ
ಆವಾಗ ಮಳೆ ಹಿಡಿದಾಗ ಅದು ಗಿಡ ಎದ್ರದಂಗೆ ಅದಕ್ಕೆ ತಳಕ್ಕೆ ಗೊಬ್ಬರ ಆಗಲಿ ಔಷಧಿ ಆಗಲಿ 10 ದಿವ್ಸಕ್ಕೊಂದ್ಸರಿ ಮಾತ್ರ ನೀವು ಔಷಧಿ ಕೊಟ್ಟಿದ್ದೀರ.
ಓಕೆ ಓಕೆ, ಪದೇ ಪದೇ ಕೊಟ್ಟಿಲ್ಲ ನಾವು, ಬೇಡ ಅಂತ.
ಪದೇ ಪದೇ ಬೇಡ ಅಂತಂದು ಹೇಳ್ತಾ ಹೇಳಿದ್ದೀರ
ಅವಶ್ಯಕತೆ ಎಷ್ಟಿದೆಯೋ ಆ ಅಂತರಕ್ಕೆ ಮಾತ್ರ ನಾವು ಸಿಂಪರಣೆ ಕ್ರಮಗಳನ್ನ ನಾವು ಹೇಳ್ತಾ ಬಂದಿದ್ದೀವಿ.
ನಾವು. ಹೌದು ಹೌದು ಸರ್. ಹೌದು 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 ಹೌದು.
ಸೊ ಇಲ್ಲಿ ಕೆಲವೊಂದ್ಸತಿ ನಾವು ಹೇಳ್ತಾ ಇದ್ದು ಈ ಕಳೆ ನಿಯಂತ್ರಣದ ಬಗ್ಗೆ ಮುಂಚೆ ಏನ್ ತಪ್ಪು ಮಾಡ್ತಾ ಇದ್ರಿ?
ಮುಂಚೆ ಮಾಡ್ತಾ ಇದ್ದೆ ಜಾಸ್ತಿ ತಪ್ಪು ಸರ್. ನಾವು ಸಿಕ್ಕಾಪಟ್ಟೆ ಕಳೆನಾಶಕ ಹೊಡಿತಾ ಇದ್ದು.
ಓಕೆ
ಆಮೇಲೆ ಹೂವು ಜಾಸ್ತಿ 1.5 ತಿಂಗಳಾದ್ಮೇಲೆ ಒಂದು ತಿಂಗಳೊಳಗೆ ಕಳೆನಾಶಕ ಹೊಡಿಬಾರ್ದು ಅಂತಾರೆ.
ಓಕೆ,
ಅದು ಈ ಸರಿ ನಾವು ಕಳೆನಾಶಕನೇ ಹೊಡೆದಿಲ್ಲ ಸರ್, ಬಳಸೇ ಇಲ್ಲ.
ಕಳೆನಾಶಕನೇ ಬಳಸಿಲ್ಲ ನಾವು.
ನಾವು ರೋಟ್ರಿ ತಗೊಂಬಂದು ಆ ಸೆಂಟ್ರಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಒಂದು 4-5 ಸರಿ ಕಳೆನಾಶಕನ ಸೋಕ್ಸಿಲ್ಲ ಸರ್, ಸೋಕ್ಸೇ ಇಲ್ಲ.
ಓಕೆ ಓಕೆ ಓಕೆ, ಸೋಕ್ಸೇ ಇಲ್ಲ. ಸೊ ಇಲ್ಲಿ ಮುಖ್ಯವಾಗಿ ಸಮಸ್ಯೆಗಳಿಗೆ ಅನುಗುಣವಾಗಿ ಮತ್ತೆ ಬೆಳೆಯ ಬೆಳವಣಿಗೆಗೆ ಅನುಗುಣವಾಗಿ ನಾವು ಗೊಬ್ಬರಗಳನ್ನೇ ಇರ್ಬೋದು, ಆಮೇಲೆ ಸಿಂಪರಣೆನ ನಾವು ಹೇಳ್ತಾ ಬಂದು ಅದಕ್ಕೆ ಮುಖ್ಯವಾಗಿ ಸೊ ಕೆಲವೊಂದ್ಸತಿ ಕೆಳಗಡೆ ಎಲೆಗಳನ್ನ ಕೊಯ್ಸಿ ಅಂತಂತ ಹೇಳಿದ್ದು ನಿಮಗೆ.
ಹೌದು ಸರ್. ಹೌದು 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 ಸರ್. ಹೌದು ಹೌದು ಸರ್. ಹೌದು ಸರ್.
ಸೊ ಸ್ಟಾರ್ಟಿಂಗ್ ಅಲ್ಲಿ 20-25ನೇ ದಿನ ಆದ್ಮೇಲೆ ಸೊ ಕೆಳಗಡೆ ಇರ್ತಕ್ಕಂಥ ನೆಲಕ್ಕೆ ತಾಕಿರ್ತಕ್ಕಂಥ ಎಲೆಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿಸಿದ್ದು.
ಹೌದು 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 ಹೌದು.
ಈ ಎಲ್ಲಾ ಸಲಹೆಗಳು ಗಿಡದಲ್ಲಿ ಯಾವ ರೀತಿ ಬೆಳವಣಿಗೆ ತಂತ ಬಂತು?
ಇಲ್ಲ ಸರ್, ಅದು ತಳದ ಎಲೆ ನಾವು ಹೆಚ್ಚು ಕಡಿಮೆ 1.75 ತಿಂಗಳಿಗೆ ಕೊಯ್ಸಿದೆ.
ಓಕೆ,
ಅವಾಗ ಮೇಲೆ ಮತ್ತೆ ಯಥಾಸ್ಥಿತಿ ಅದು ಗಿಡ ಮತ್ತೆ ಜಾಸ್ತಿ ಪ್ರಿಪೇರ್ ಆಗ್ತ ಬಂತು ಸರ್. ಅದು ಚಿಗುರು ಚೆನ್ನಾಗಿ ಬಂತು.
ಚಿಗುರು ಚೆನ್ನಾಗ್ ಬಂತು, ಹೂವಿನ ಸಂಖ್ಯೆನೂ ಜಾಸ್ತಿ ಬರಕ್ ಸ್ಟಾರ್ಟ್ ಆಯ್ತು,
ಮತ್ತು ಮಾಮೂಲಿ ಅದು ಮಾಮೂಲಿ ಕೊಯ್ಸಿರೋ ಸತ ಮತ್ತೆ ರೆಡಿ ಕವರ್ ಆಗ್ಬಿಡ್ತು ಮುಂಚೆ.
ಕವರ್ ಆಯ್ತು. ಓಕೆ ಓಕೆ, ಸೊ ಈ ನಮ್ಮ ನಟರಾಜ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ಈ ಟೊಮೊಟೊ ಬೆಳೆಗೆ ಬಗ್ಗೆ ಕೊಟ್ಟಿರ್ತಕ್ಕಂಥ ಸಮಗ್ರ ಮಾಹಿತಿ ನಿಮಗೆ ಸೊ ತುಂಬಾ ಅನುಕೂಲ ಆಗಿದೆ.
ಮತ್ತೆ ನೆಕ್ಸ್ಟ್ ಪ್ಲಸ್ ಆಯ್ತು ನಮಗೆ ಅದು. ಹೌದು, ತುಂಬ ಅನುಕೂಲ ಆಯ್ತು ಸರ್. ನಾವು
ಓಕೆ, ಸೊ ಇಷ್ಟು ವರ್ಷದಲ್ಲಿ ಎಷ್ಟು ಸತಿ ಟೊಮೊಟೊ ಬೆಳೆದಿರಿ ನೀವು?
ಇಲ್ಲ ಸರ್, ನಾನು 25 ವರ್ಷದಿಂದ ಟೊಮೆಟೊ ಬೆಳೀತಾ ಇದ್ದೀನಿ.
ಓಕೆ,
ಆ ಥರ ಈ ಥರ ಟೊಮೆಟೊ ಯಾವಾಗಲೂ ಬಂದಿಲ್ಲ ಸರ್ ನಮಗೆ.
ಬಂದಿಲ್ಲ.
ಹೌದು ಸರ್.
ಸೊ ಮುಂಚೆನೇ ಎಷ್ಟು ಖರ್ಚು ಮಾಡ್ತಾ ಇದ್ರಿ ಟೊಮೊಟೊಗೆ?
ಮುಂಚೆ ಎಲ್ಲ ಒಂದು ಈ ಸರಿ ಅಂದರೆ ನಾನು ಮಲ್ಚ್ ಮಾಡೋದ್ರಿಂದ ಒಂದು ಸ್ವಲ್ಪ ಒಂದು 50,000 ಜಾಸ್ತಿ ಆಯ್ತು ಹೊರತು ಕಳೆ ಕಂಟ್ರೋಲ್ ಆಗಿತ್ತೆ.
ಓಕೆ.
ಮಾಮೂಲಿ ಖರ್ಚಾಯ್ತು ಸರ್. ಏನು ಮುಂಚೆ ಏನು ಮಾಡ್ತಾ ಇದ್ದು ಅಷ್ಟೇ ಖರ್ಚಿದೆ ಇವತ್ತು ಈ ವರ್ಷಲೂ.
ಮಾಮೂಲಿ. ಓಕೆ ಓಕೆ
ಒಂದು 20,000 25,000 ಜಾಸ್ತಿ ಖರ್ಚಾಗಿರ್ಬೋದು ನಮಗೆ ಎಲ್ಲ ಇದು 25,000.
ಓಕೆ. ಡ್ಯಾಮೇಜು ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿದೆ? ಮುಂಚೆ ಎಲ್ಲ ಒಂದು 100 ಬಾಕ್ಸ್ ಕೊಯ್ದ್ರೆ ಎಷ್ಟು ಡ್ಯಾಮೇಜ್ ಬರೋದು?
ಇಲ್ಲ ಸರ್, ನಾನು ಹೋದ್ ಸರಿ ಮಾಡಿದ್ದೆ ಅದು ಯಾವುದೋ ತಳಿ ಬಿಡ್ರಿ, ಅದು ಅದು ಹೇಳ್ಬಾರ್ದು.
ಓಕೆ
ಅದು ಹೆಚ್ಚು ಕಡಿಮೆ ನಾನು 90 ಬಾಕ್ಸ್ ಹಣ್ಣು ಕೊಯ್ದರೆ 40 ಬಾಕ್ಸು ಬರೀ ಅಂಡ ಬಣ್ಣ ಬರೋದು, damage.
ಓಕೆ. Damage second quality.
ಮತ್ತೆ ತೂತ ಅದು ಇದು ಅಂತ ಈ ಸರಿ ನಾನು ಅದು ಕೊರಜಿನ್ನು ಅದು ಇದು.
ಓಕೆ. ಇಲ್ಲಿ 500 ಬಾಕ್ಸಿಗೆ ಎಷ್ಟು ಡ್ಯಾಮೇಜ್ ಬಂದಿದೆ?
ಹ್ಞೂ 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 ಇಲ್ಲ ಸರ್, 500 ಬಾಕ್ಸಿಗೆ ಒಂದು 5, ಒಂದು 10, ಒಂದು 15 ಬಾಕ್ಸ್ ಗೋಲಿ ಡ್ಯಾಮೇಜ್ ಇಲ್ಲ.
ಓಕೆ, ಸೆಕೆಂಡ್ಸ್.
ಗೋಲಿ ಸೆಕೆಂಡ್ಸು ಅದು 500 400 ಹೋಯ್ತು ಸರ್ ಅದು.
ಓಕೆ, ಅದು ಉತ್ತಮವಾದ ಬೆಲೆಗೆ ಹೋಗೇ ಹೋಗಿದೆ.
ಹಾಂ, ಇದು ತೊಟ್ಟಕಪ್ಪು ಎಲ್ಲ ಇಲ್ವೇ ಇಲ್ಲ.
ಓಕೆ.
ಅದು ಈ ಸರಿ ಒಂದು ಬಾಕ್ಸ್ ಬರ್ಬೋದು, ಹೋದ ಸರಿ ಒಂದು ಬಾಕ್ಸ್ ಬಂದಿದೆ.
ಸೊ ಈಗ ಮೊದಲನೇ ಸಿಂಪರಣೆಯಿಂದ ಎರಡನೇ ಸಿಂಪರಣೆಗೆ ನಾವು ಕೊಡ್ತಾ ಇದ್ದು, ಮುಂಚೆ ಎಲ್ಲ ಒಂದು ಸಿಂಪರಣೆ ಆದ್ಮೇಲೆ ಎಷ್ಟು ದಿನಕ್ಕೆ ಸಿಂಪರಣೆ ಮಾಡ್ತಾ ಇದ್ರಿ?
ಹೌದು, ಸಿಂಪರಣೆ ಎಲ್ಲ ವಾರಕ್ಕೆ 5 ದಿವ್ಸಕ್ಕೆ 6 ದಿವ್ಸಕ್ಕೆ ಮಾಡ್ತಾಯಿದ್ದು. ಹ್ಞೂ ಇಲ್ಲ ಸರ್, ನೀವು ಹೇಳಿದ ಪ್ರಕಾರ ನೀವು 10 ದಿವಸದೊಳಗೆ ಔಷಧಿನೇ ಕೊಟ್ಟಿಲ್ಲ, ಬೇಡ ಬೇಡ ಅಂತ ಹೇಳಿದಿರ.
ಈಗ ನಮ್ಮ ಹತ್ರ ಬಂದ್ಮೇಲೆ ಎಷ್ಟು ದಿನಕ್ಕೆ ಅಂತರಕ್ಕೆ ನಾವು ಸಿಂಪರಣೆ ಹೇಳ್ತಾ ಇದ್ದೀವಿ? ಔಷಧಿನೇ ಕೊಟ್ಟಿಲ್ಲ, ಅವಶ್ಯಕತೆಗೆ ತಕ್ಕಂತೆ ಮಾತ್ರ ಸಿಂಪರಣೆ.
ತಕ್ಕಂತೆ ಮಾತ್ರ ಮಾಡಿದೀವಿ. 10 ದಿವಸ 11 ದಿವ್ಸಕ್ಕೆ ಕೊಟ್ಟಿದ್ದೀವಿ, 10 ದಿವ್ಸಕ್ಕೂ ಕೊಟ್ಟಿದ್ದೀವಿ, 9 ದಿವ್ಸಕ್ಕೂ ಕೊಟ್ಟಿದ್ದೀವಿ.
Okay ಓಕೆ
ಮುಂಚೆ ಎಲ್ಲ ವಾರಕ್ಕೊಂದ್ಸರಿ ಹೊಡಿತಾ ಇದ್ದು, ಹೆಚ್ಚು ಕಡಿಮೆ ಆದರೆ 5 ದಿವ್ಸಕ್ಕೆ ಹೊಡಿತಾ ಇದ್ದು.
ಓಕೆ ಓಕೆ.
ಇದು ನೀವು ಬೇಡ ಅಂತ ಹೇಳಿ ನಮಗೆ ಒಳ್ಳೆ ಮಾಹಿತಿ ಕೊಟ್ಟು ಒಳ್ಳೆ ಇಳುವರಿ ಬಂದಿದೆ ಸರ್.
ಸೊ ಕೊನೆಯದಾಗಿ ನಮ್ಮ ನಟರಾಜ ಅಗ್ರಿ ಕ್ಲಿನಿಕ್ ಕಡೆಯಿಂದ ನಿಮಗೆ ಅನುಕೂಲ ಆಗಿದೆ.
ಹೌದು ಸರ್, ಹೌದು ಸರ್, ಹೌದು. ಆಯ್ತು ಸರ್, ಆಯ್ತು ಆಯ್ತು ಸರ್.
Thank you.